ಪೂಜಾ ಏನ್ ಮಾಡ್ತಿದ್ಯಮ್ಮ ಊಟಕ್ಕೆ ಬಾ ಅಪ್ಪ ರೀಲ್ಸ್ ಮಾಡ್ತಾ ಇದೀನಿ ಡಿಸ್ಟರ್ಬ್ ಮಾಡ್ಬೇಡ ಹಾಯ್ ನಮ್ದೊಂದು ಕಂಪ್ನಿ ಇದೆ ನೀವು ಇದಕ್ಕೆ ಬ್ರಾಂಡಿಂಗ್ ಮಾಡ್ಬೋದಾ ಯಾ ಯಾ ದಟ್ಸ್ ಗ್ರೇಟ್ ಪರ್ ವೀಡಿಯೋ ನಿಮ್ಗೊಂದು ಎಂಕ್ ಕಳಿಸ್ತಾ ಇದೀನಿ ನಮ್ಮ ಕಂಪ್ನಿ ಪ್ರೊಫೈಲ್ ಪ್ಲೀಸ್ ಗೋ ಗೊತ್ತು ರೈಟ್ ಓ ಓಕೆ ಓಕೆ ಕಳಿಸಿ ಕಳಿಸಿ ಹಲೋ ಹಾಯ್ ವಾಟ್ಸಪ್ ಹಾಯ್ ಎನಿ ಅಪ್ಡೇಟ್ ನಿನಗೊಂದು ಸರ್ಪ್ರೈಸ್ ಇದೆ ಸರ್ಪ್ರೈಸ್ ಆ ನಿನ್ ವಾಟ್ಸಪ್ ಚೆಕ್ ಮಾಡು ಏ ವಾಟ್ ಇಸ್ ದಿಸ್ ನಾನ್ಸೆನ್ಸ್ ನೀನು ಇಮಿಡಿಯೇಟ್ ಆಗಿ ಫಿಫ್ಟಿ ಕೆ ಕಳಿಸ್ಲಿಲ್ಲ ಅಂದರೆ ಈ ಫೋಟೋಸ್ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಫ್ರೆಂಡ್ಸ್ಗೆಲ್ಲ ಸೆಂಡ್ ಮಾಡಬೇಕಲ್ಲ ಎ ಪ್ಲೀಸ್ ಬೆ ಹಲೋ ಹಲೋ ಫಾಡಿಕೆ ಕಳಿಸು ಕೆನಾ ಏನು ಎರಡು ಲಕ್ಷನಾ ನೋಡು ನನ್ನ ಹತ್ರ ಎರಡು ಲಕ್ಷ ಎಲ್ಲ ಇಲ್ಲ ಬಂದು ರೂಪಾಯೂ ಇಲ್ಲ ನೀನೇನು ಬೇಕಾದರೂ ಮಾಡ್ಕೊ ಹೋಗು ನಿಮ್ಮ ತಂದೆ ನಂಬರು ಕರೆಕ್ಟ್ ಅಲ್ವಾ ನೋಡು ಹಲೋ ಹಲೋ ಪ್ಲೀಸ್ ಹಾಗೆಲ್ಲ ಮಾಡಬೇಡ ಹಲೋ ಹಲೋ ಏನು ಕೆತ್ತಾ ಇದೆಯಮ್ಮ ಸರಿಯಾಗಿ ಊಟ ಮಾಡು ನಿಮ್ಮ ತಲೆಯಲ್ಲಿ ಯಾವಾಗೂ ರೀಲ್ಸ್ ಓಡ್ತಾನೆ ನನಗೆ ಫೋಟೋ ಎಡಿಟ್ ಮಾಡ್ಬಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಹಂಚ್ಬಿಡ್ತೀನಿ ಎಲ್ಲದಕ್ಕೂ ಸಾವು ಉತ್ತರ ಅಲ್ಲ ಬೇರೆ ಏನ್ ದಾರಿ ಇದೆ ನಮಸ್ಕಾರ ನಾನು ದಯಾನಂದ್ ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್ ಇತ್ತೀಚಿನ ದಿವಸಗಳಲ್ಲಿ ಕೆಲವು ಸೈಬರ್ ವಂಚಕರು ನಿಮ್ಮನ್ನು ಸೈಬರ್ ವಂಚನೆ ಮಾಡಲು ಸೋಷಿಯಲ್ ಮೀಡಿಯಾದ ಬೇರೆ ಬೇರೆ ಖಾತೆಗಳಲ್ಲಿ ನಿಮ್ಮನ್ನು ಸಂಪರ್ಕಿಸಿ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮನ್ನು ಪುಸಲಾಯಿಸಿ ನಿಮ್ಮ ಕೆಲವೊಂದು ವೈಯಕ್ತಿಕ ಮಾಹಿತಿಗಳನ್ನು ಅಥವಾ ಫೋಟೋಗಳನ್ನು ಕಳುಹಿಸುವಂತೆ ಮಾಡುತ್ತಾರೆ ಇದಾದ ನಂತರದಲ್ಲಿ ಆ ಫೋಟೋಗಳನ್ನು ಮಾರ್ಫ್ ಮಾಡಿ ಅದನ್ನು ನಿಮ್ಮ ಸತ್ತಿರದ ಸಂಬಂಧಿಕರಿಗೆ ಅಥವಾ ನಿಮ್ಮ ಪರಿಚಯದವರಿಗೆ ಕಳಿಸುವುದಾಗಿ ನಿಮ್ಮನ್ನು ಬೆದರಿಸಿ ನಿಮ್ಮಿಂದ ಹಣವನ್ನು ಕಿತ್ತುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಅನೇಕ ಘಟನೆಗಳು ನಡೀತಾ ಇದ್ದಾವೆ ಇದರಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಇಷ್ಟೇ ಈ ರೀತಿ ಯಾರೇ ಅಪರಿಚಿತ ವ್ಯಕ್ತಿಗಳು ನಿಮ್ಮನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ ಸಂಪರ್ಕಿಸಿದ್ದೇ ಆಗಲಿ ಅಥವಾ ಸಂಪರ್ಕಿಸಲು ಪ್ರಯತ್ನ ಪಟ್ಟಿದ್ದೇ ಆದಲ್ಲಿ ಈ ರೀತಿಯ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಖಾಸಗಿ ವಿವರಗಳನ್ನು ಅದರ ಮುಕ್ ಅದರಲ್ಲೂ ಮುಖ್ಯವಾಗಿ ನಿಮ್ಮ ಫೋಟೋಗಳನ್ನು ಅದರಲ್ಲಿ ವರ್ಗಾವಣೆ ಮಾಡಿಕೊಳ್ಳದೇ ಇರತಕ್ಕಂಥದ್ದು ಒಳ್ಳೆಯದು ಒಂದು ವೇಳೆ ಈ ರೀತಿ ಯಾರಾದರೂ ನೀವು ಕಳಿಸಿದ್ದೇ ಆದಲ್ಲಿ ಅಂತಹ ಸಂದರ್ಭದಲ್ಲಿ ಅವರು ಈ ರೀತಿಯ ಬೆದರಿಕೆಯನ್ನು ನಿಮಗೆ ಕೊಟ್ಟಲ್ಲಿ ಹಣವನ್ನು ಕೇಳಿದಲ್ಲಿ ನೇರವಾಗಿ ನಮ್ಮ ಸೈಬರ್ ಹೆಲ್ಪ್ಲೈನ್ ನಂಬರ್ ಒನ್ ನೈನ್ ತ್ರೀ ಝೀರೋಗೆ ಸಂಪರ್ಕಿಸಿ ಎಲ್ಲ ಮಾಹಿತಿಯನ್ನು ನೀಡಿದಲ್ಲಿ ಪೊಲೀಸರು ಅದರ ಮೇಲೆ ಕ್ರಮ ಕೈಗೊಳ್ತಾರೆ ಅಥವಾ ಹತ್ತಿರದ ಪೊಲೀಸ್ ಠಾಣೆಗೂ ಹೋಗಿ ಧೈರ್ಯವಾಗಿ ನಿಮ್ಮ ಮಾಹಿತಿಯನ್ನು ಮತ್ತು ನಿಮಗೆ ಆಗಿರ್ತಕ್ಕಂಥ ಒಂದು ವಿಷಯವನ್ನು ತಿಳಿಸಿದರೆ ಪೊಲೀಸರು ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಅನುಕೂಲ ಆಗ್ತದೆ